ನೀವು ಅನೇಕವಾದಂಥ ವಿಷಯಗಳನ್ನು, ವಾಕ್ಯಗಳನ್ನು ಅನೇಕ ವರ್ಷಗಳಿಂದ ಈ ಒಂದು ಸನ್ನಿಧಾನದಲ್ಲಿ ನೀವು ಕೇಳ್ತಾ ಕೇಳ್ತಾ ಬರ್ತಾ ಇದ್ದೀರಿ. ಈ ಒಂದು ಸಂದರ್ಭದಲ್ಲಿ ವ್ಯತ್ಯಾಸಕರವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಈ ಸ್ಥಳದಲ್ಲಿ ನಾನು ನೀಡಬೇಕೆಂಬುದಾಗಿ ಬಂದಿದ್ದೇನೆ. ಸತ್ಯವೇದದಲ್ಲಿ ಅನೇಕವಾಗಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳ ಕುರಿತಾಗಿ ದೇವರು ಏನು ಮಾಡಿದ್ದಾರೆ, ಬರೆಯಿಸಿಟ್ಟಿದ್ದಾರೆ ಪ್ರಿಯರೇ. ಅನೇಕವಾದಂಥ ಪ್ರಾಣಿ ಪಕ್ಷಿಗಳನ್ನು ಯಾಕೆ ದೇವರು ಬರೆಸಿಟ್ಟಿದ್ದಾರೆ ಅಂದರೆ, ಅವುಗಳು ಯಾರ ಒಂದು ಜೀವಿತಕ್ಕೆ ಹೋಲಿಕೆಯಾಗಿದ್ದಾವೆ? ಮನುಷ್ಯರ ಒಂದು ಆತ್ಮಿಕವಾಗಿರುವಂಥ ಒಂದು ಜೀವಿತಕ್ಕೆ ಹೋಲಿಕೆಯಾಗಿದ್ದಾವೆ. ಯೇಸು ಸ್ವಾಮಿ ಅವರು ಹೇಳ್ತಾರೆ, ಕಾಗೆಗಳನ್ನು ಲಕ್ಷ್ಯವಿಟ್ಟು ನೀವು ಯೋಚಿಸಿರಿ. ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 24ನೇ ವಚನದಲ್ಲಿರುತ್ತೆ, ಕಾಗೆಗಳನ್ನು ಲಕ್ಷ್ಯವಿಟ್ಟು ಯೋಚಿಸಿರಿ, ಅವು ತಿನ್ನುವುದಿಲ್ಲ, ಕೊಯ್ಯುವುದಿಲ್ಲ, ಅವುಗಳಿಗೆ ಉಗ್ರಾಣ ಇಲ್ಲ, ಆದರೂ ಕೂಡ ದೇವರು ಅವುಗಳಿಗೆ ಏನ್ ಮಾಡ್ತಾನೆ, ಆಹಾರವನ್ನ ಒದಗಿಸಿ ಕೊಡುತ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ದೇವರು ಹೇಳ್ತಾನೆ, ಸರ್ಪದಂತೆ ನೀವು ಜಾಣರು, ಪಾರಿವಾಳದಂತೆ ನೀವು ನಿಷ್ಕಪಟರು ಆಗಿರ್ರಿ ಎಂಬುದಾಗಿ. ಸರ್ಪ ಯಾವಾಗಲೂ ಕೂಡ ಅಲರ್ಟ್ ಆಗಿರ್ತಕ್ಕಂಥ ಒಂದು ಪ್ರಾಣಿಯಾಗಿದೆ ಪ್ರಿಯರೇ. ಸರ್ಪವನ್ನು ಹಿಂಗೆ ಮುಟ್ಲಿಕ್ಕೆ ಹೋದ್ರೆ ಅದೇನಾಗುತ್ತೆ, ಸಡನ್ ಆಗಿ ಏನ್ ಮಾಡುತ್ತೆ, ತನ್ನ ಎಡೆಯನ್ನ ಅಲರ್ಟ್ನೆಸ್. ಅಲ್ಲೆಲೂಯಾ. ಸರ್ಪದಂತೆ ಜಾಣರು, ಪಾರಿವಾಳದಂತೆ ನೀವು ನಿಷ್ಕಪಟರಾಗಿರ್ರಿ ಎಂಬುದಾಗಿ ದೇವರು ಏನ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಸೋಮಾರಿಗಳ ವಿಷಯದಲ್ಲಿ ದೇವರು ಹೇಳ್ತಾರೆ, ಇರುವೆಯ ಹತ್ತಿರಕ್ಕೆ ಹೋಗಿ ಸೋಮಾರಿಯ ಅದರ ನಡವಳಿಕೆಯನ್ನು ನೋಡಿ ನೀನು ಜ್ಞಾನವನ್ನ ತಂದುಕೋ ಎಂಬುದಾಗಿ. ಹಲ್ಲೆಲೂಯಾ. ಒಂದೊಂದು ಪ್ರಾಣಿಗಳು, ಒಂದೊಂದು ಪಕ್ಷಿಗಳ ಮೂಲಕವಾಗಿ ಆತ್ಮಿಕವಾಗಿರ್ತಕ್ಕಂಥ ಜ್ಞಾನವನ್ನು ನಾವು ಎಷ್ಟೋ ರೀತಿಯಲ್ಲಿ ಪ್ರಿಯರೇ ತಂದುಕೊಳ್ಬೇಕಾಗಿದೆ. ಎಲ್ಲ ವಿಷಯಗಳನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ನಾವು ಧ್ಯಾನ ಮಾಡ್ಲಿಕ್ಕಿರ್ತಕ್ಕಂಥ ವಿಷಯ ಯಾವುದ್ರ ಬಗ್ಗೆ ಅಂದ್ರೆ, ಒಂದು ಕತ್ತೆಯ ಬಗ್ಗೆ. ಯಾವುದ್ರ ಬಗ್ಗೆ? ಒಂದು ಕತ್ತೆಯ ಬಗ್ಗೆ ಧ್ಯಾನ ಮಾಡ್ತಾ ಇದ್ದೀವಿ. ಕತ್ತೆ ಯಾರಿಗೂ ಬೇಡವಾದ ಪ್ರಾಣಿ, ಕತ್ತೆಯನ್ನು ಯಾರೂ ಕೂಡ ಇಷ್ಟಪಡೋದಿಲ್ಲ. ಹಲ್ಲೆಲೂಯಾ. ಆದರೆ ಕತ್ತೆ ಎನ್ನುವಂಥ ಒಂದು ಪ್ರಾಣಿ ಮಾನವನ ಆತ್ಮಿಕವಾಗಿರ್ತಕ್ಕಂಥ ಜೀವಿತಕ್ಕೆ ಬಹಳ ಹೋಲಿಕೆಯಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಯಾವ ರೀತಿಯಾಗಿ ಕತ್ತೆ ಮನುಷ್ಯನು ಒಂದು ಪರಿಸ್ಥಿತಿಗಳನ್ನು ನಾವು ಹೋಲಿಕೆ ಮಾಡಿ ಇವತ್ತಿನ ಸಂದೇಶವನ್ನು ನಾವು ಮುಗಿಸಿಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ನಿಮ್ಮ ಸತ್ಯವೇದದಲ್ಲಿ ಮೊದಲನೆಯ ಸಮುವೇಲನ ಪುಸ್ತಕ 9ನೇ ಅಧ್ಯಾಯ 3ನೇ ವಚನ ಓದ್ರಿ. ಮೊದಲನೇ ಸಮುವೇಲನ ಪುಸ್ತಕ 9ನೇ ಅಧ್ಯಾಯ 3ನೇ ವಾಕ್ಯ.
ಒಂದು ದಿವಸ ಸೌಲನ ತಂದೆಯಾದ ಕೀಷನ ಕತ್ತೆಗಳು ತಪ್ಪಿಸಿಕೊಂಡು
ಒಂದು ದಿವಸ ಸೌಲನ ತಂದೆಯಾದ ಕೀಷನ ಕತ್ತೆಗಳು
ಹೋದುದರಿಂದ ಅವನು
ತಪ್ಪಿಸಿಕೊಂಡು ಹೋದದರಿಂದ ಅವನು
ತನ್ನ ಮಗನಾದ ಸೌಲನಿಗೆ,
ತನ್ನ ಮಗನಾದ ಸೌಲನಿಗೆ,
ನೀನೆದ್ದು ಆಳುಗಳಲ್ಲೊಬ್ಬನನ್ನು ಕರೆದುಕೊಂಡು ಕತ್ತೆಗಳನ್ನು ಹುಡುಕುವುದಕ್ಕೆ ಹೋಗು ಎಂದು ಹೇಳಿದನು.
Hallelujah, praise the lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಕತ್ತೆಗಳ ಕುರಿತಾಗಿ ಬರೆಯಲ್ಪಟ್ಟಿದೆ. ಈ ಕತ್ತೆಗಳು ಎಂತಹ ಕತ್ತೆಗಳೆಂಬುದಾಗಿ ಸತ್ಯವೇದ ತಿಳಿಸ್ತಾ ಇದೆ. ಕೀಶನು ಎನ್ನುವಂತ ಒಬ್ಬ ವ್ಯಕ್ತಿಯ ಕತ್ತೆಗಳು ಏನಾಗಿದ್ದಾವೆ? ತಪ್ಪಿಸಿಕೊಂಡು ಹೋಗ್ತಾ ಇದ್ದಾವೆ. ಹಲ್ಲೆಲೂಯಾ. ತಪ್ಪಿಸ್ಕೊಂಡು ಬಿಟ್ಟಿದ್ದಾವೆ. ತನ್ನ ಒಂದು ಏನಂತ ಹೇಳ್ತೀವಿ, ಕತ್ತೆಗೋಸ್ಕರವಾಗಿ ಮಾಡಿರ್ತಕ್ಕಂಥ ಬೋದಲಿಯಲ್ಲಿ ಇರಬೇಕಾದಂಥ ಕತ್ತೆಗಳು ಆ ಸ್ಥಳವನ್ನ ಬಿಟ್ಟು ಏನಾಗಿದ್ದಾವೆ ಪ್ರಿಯರೀಗ? ತಪ್ಪಿಸಿಕೊಂಡು ಹೋಗಿದ್ದಾವೆ. ಇವು ಎಂತಹ ಕತ್ತೆ? ಮಾತಾಡಬೇಕು ದಯವಿಟ್ಟು. ಎಂತಹ ಕತ್ತೆ ಇವು? ತಪ್ಪಿಸಿಕೊಂಡು ಹೋಗಿರುವಂತಹ ಕತ್ತೆಗಳು. ಮಾತಾಡಬೇಕು ಎಲ್ಲರೂ ಯೌವನಸ್ಥರು ಇದ್ದೀರಿ, ಓದಿದಂಥವ್ರು ಇದ್ದೀರಿ. ಕ್ವಶನ್ಗಳು ರೈಸ್ ಆಗುವಾಗ ನೀವೇನು ಮಾಡ್ರಿ, ಆನ್ಸರ್ ಮಾಡ್ರಿ. ಹಲ್ಲೆಲೂಯಾ. ಎಂತಹ ಕತ್ತೆ ಇವು? ತಪ್ಪಿಸಿಕೊಂಡು ಹೋದಂತ ಕತ್ತೆಗಳು ಪ್ರಿಯರೇ. ಸೌಲನ ಕತ್ತೆಗಳು, ಸೌಲನ ತಂದೆಯಾಗಿರುವಂತ ಕೀಶನ ಕತ್ತೆಗಳು ಏನಾಗಿದ್ದಾವೆ? ತಪ್ಪಿಸಿಕೊಂಡು ಹೋಗಿದ್ದಾವೆ. ತಪ್ಪಿಸಿಕೊಂಡು ಹೋಗಿರ್ತಕ್ಕಂಥ ಈ ಸನ್ನಿವೇಶವನ್ನು ನಾವು ನೋಡುವಾಗ ಸತ್ಯವೇದದಲ್ಲಿ ಒಂದು ಅಂಶ ನಮಗೆ ಗೊತ್ತಾಗುತ್ತೆ ಪ್ರಿಯರೇ. ದೇವರು ಮನುಷ್ಯರನ್ನ ಮಣ್ಣಿನಿಂದ ರೂಪಿಸಿ ಆ ಜೀವವಾಯುವನ್ನು ಊದಿದಂಥ ಸಂದರ್ಭದಲ್ಲಿ ಆ ಒಬ್ಬ ಬದುಕುವ ಪ್ರಾಣಿಯಾದನು ಎಂಬುದಾಗಿ ಸತ್ಯವೇದ 1ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ ನಾವು ನೋಡ್ತಾ ಇರ್ತೀವಿ ಆದಿಕಾಂಡ ಪುಸ್ತಕದಲ್ಲಿ ಪ್ರಿಯರೇ. ಹಲ್ಲೆಲೂಯಾ. ಯಾವಾಗ ದೇವರು ಹೇಳಿದನು ಏನೆಂಬುದಾಗಿ, ಈ ಒಂದು ತೋಟದಲ್ಲಿ ಇರ್ತಕ್ಕಂಥ ಎಲ್ಲ ಹಣ್ಣುಗಳನ್ನು ನೀವು ಯಥೇಚ್ಛವಾಗಿ ತಿನ್ನಬಹುದು, ಆದರೆ ತೋಟದ ಮಧ್ಯದಲ್ಲಿ ಎರಡು ಮರಗಳಿದ್ದಾವೆ. ಒಂದು ಜೀವ ವೃಕ್ಷದ ಹಣ್ಣಿನ ಮರ, ಇನ್ನೊಂದು ಒಳ್ಳೆದರ ಕೆಟ್ಟದರ ಅರಿವನ್ನು ಹುಟ್ಟಿಸುವಂತ ಮರ. ಯಾವಾಗ ನೀವು ಒಳ್ಳೆದರ ಕೆಟ್ಟದರ ಅರಿವನ್ನು ಹುಟ್ಟಿಸುವಂತ ಮರದ ಹಣ್ಣುಗಳನ್ನು ನೀವು ತಿಂತೀರೋ, ತಿಂದ ದಿನ ನೀವೇನಾಗ್ತೀರಾ? ಸತ್ತೇ ಹೋಗ್ತೀರಾ ಎಂಬುದಾಗಿ. ಹಲ್ಲೆಲೂಯಾ. ತಿಂದ ದಿನವೇ ನೀವೇನಾಗ್ತೀರಾ? ಸತ್ತು ಹೋಗ್ತೀರಾ ಎಂಬುದಾಗಿ ದೇವರು ಮೂಲವಾಗಿರುವಂತ, ಮೂಲ ಮನುಷ್ಯರಾಗಿರುವಂತ ಆದಾಮ ಅವಳಿಗೆ ಹೇಳಿದಾಗ, ಆದಾಮನು ಇರಲಾರದಂತ ಒಂದು ಸಂದರ್ಭದಲ್ಲಿ ಅವಳು ಹೋಗಿ ಆ ಸರ್ಪದ ಒಂದು ಕುಯುಕ್ತಿಗೆ ಒಳಗಾಗಿ ಆಕೆ ಹಣ್ಣುಗಳನ್ನು ತೆಗೆದುಕೊಂಡು ತನ್ನ ಯಜಮಾನನಿಗೂ ಕೂಡ ಕೊಟ್ಟಳು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಕೊಟ್ಟಾದ ಮೇಲೆ ಪರಿಣಾಮ ಏನಾಯಿತು? ಅವರು ಆ ತೋಟದಿಂದ ಹೊರಗಡೆ ಹಾಕಲ್ಪಟ್ಟರು. ಅವರು ದೇವರ ಮೂಲಕವಾಗಿ ಇರ್ತಕ್ಕಂಥ ಒಂದು ಸತ್ಸಂಬಂಧ ಅವರಿಂದ ಏನಾಯಿತು? ಕಡಿಯಲ್ಪಡ್ತು ಪ್ರಿಯರೇ. Hallelujah, praise God. ಮೊಟ್ಟ ಮೊದಲನೇದಾಗಿ ತಪ್ಪಿಸಿಕೊಂಡ ಕತ್ತೆ ಅಂದ್ರೆ ದೇವರನ್ನ ಅಗಲಿ ದೂರ ಹೋಗುವಂತ ಪ್ರತಿಯೊಬ್ಬ ಮನುಷ್ಯನಿಗೆ ಏನಾಗಿದೆ? ಸೂಚಕವಾಗಿದೆ ಪ್ರಿಯರೇ, ಸೂಚನೆಯಾಗಿದೆ. ಹಲ್ಲೆಲೂಯಾ. ಮೊದಲನೇ ಕತ್ತೆ ಎಂತಹ ಕತ್ತೆ ಪ್ರಿಯರೇ? ತಪ್ಪಿಸಿಕೊಂಡು ಹೋಗಿರ್ತಕ್ಕಂಥ ಒಂದು ಕತ್ತೆಯಾಗಿದೆ. ಆದಾಮ ಅವಳು ಪಾಪ ಮಾಡಿದಾಗ ದೇವರ ಆಶೀರ್ವಾದದಿಂದ, ದೇವರು ಕೊಟ್ಟಿರ್ತಕ್ಕಂಥ ಒಂದು ಏದೆನ್ ತೋಟದಿಂದ ಅವ್ರು ಏನಾಗಬೇಕಾಯಿತು? ಹೊರಗಡೆ ಹೋಗಬೇಕಾಯಿತು. ಇವತ್ತಿನ ದಿನವೂ ಕೂಡ ಅನೇಕರು ಆ ಪಾಪವನ್ನ ಮಾಡಿದಂಥವರಾಗಿ ದೇವರ ಸನ್ನಿಧಾನದಿಂದ ದೇವರ ಮಕ್ಕಳಾಗುವಂಥ ಸ್ಥಿತಿಯನ್ನ ಬಿಟ್ಟು ಏನ್ ಮಾಡ್ತಾ ಇದ್ದಾರೆ? ಲೋಕದಲ್ಲಿ ಅಲೆದಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯನು ಯೇಸು ಕ್ರಿಸ್ತನನ್ನು ಅರಿಯಲಾರದವನು ಏನಾಗಿದ್ದಾನೆ? ನಿತ್ಯ ಜೀವಕ್ಕೆ ಬಾಧ್ಯನಾಗಲಾರದವನಾಗಿದ್ದಾನೆ, ದೇವರನ್ನ ತಿಳಿಯಲಾರದವನಾಗಿದ್ದಾನೆ ಎಂಬುದಾಗಿ ಸತ್ಯವೇದ ನೇರವಾಗಿ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಮೊಟ್ಟ ಮೊದಲನೇದಾಗಿ ಎಂತಹ ಕತ್ತೆ? ತಪ್ಪಿಸಿಕೊಂಡಂತ ಕತ್ತೆ. ದೇವರ ಒಂದು ಸನ್ನಿಧಾನವನ್ನ ಬಿಟ್ಟು, ದೇವರ ಒಂದು ಆಶೀರ್ವಾದದ ಒಂದು ಸ್ಥಳವನ್ನ ಬಿಟ್ಟು ಕತ್ತೆ ಏನಾಗಿದೆ? ತಪ್ಪಿಸಿಕೊಂಡು ಹೋಗಿದೆ ಪ್ರಿಯರೇ. ಹಲ್ಲೆಲೂಯಾ. ತಪ್ಪಿಸಿಕೊಂಡು ಹೋಗಿರ್ತಕ್ಕಂಥ ಕತ್ತೆ ಈಗ ಏನಾಗಿದೆ? ಮತ್ತಾಯನು ಬರೆದ ಸುವಾರ್ತೆ.